ನಮಸ್ಕಾರ ಸರ್ವರಿಗೂ. ಹುಬ್ಬಳ್ಳಿ ನಗರದ ಆರಾಧ್ಯ ದೈವವಾದಂಥ ಸಿದ್ಧಾರೂಢರ ಜಾತ್ರೆಗೆ ಹಾರ್ದಿಕ ಸ್ವಾಗತ. ಅಜ್ಜನ ಜಾತ್ರೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಹೆಚ್ಚು ಉತ್ಸಾಹದಿಂದ, ಹೊಳಪಿನಿಂದ ಕೂಡಿ ಮುಂದುವರಿತಾ ಇರೋದು ಅಜ್ಜನ ಒಂದು ಜೀವಿತ ಕಾಲದಲ್ಲಿ ಅಜ್ಜ ಮಾಡಿರುವಂಥ ಒಂದು ಪುಣ್ಯದ ಕೆಲಸವೇ ಇದಕ್ಕೆ ಕಾರಣ ಅಂತ ನಾನು ಭಾವಿಸ್ತೀನಿ. ಆ ಕಾರಣಕ್ಕಾಗಿಯೇ ಇವತ್ತಿಗೂ ಕೂಡ ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ, ಸಿದ್ಧಾರೂಢರ ಜೋಳಿಗೆ ದೇಶಕ್ಕೆಲ್ಲ ಹೋಳಿಗೆ ಅನ್ನುವಂಥದ್ದು ಮಟ್ಟಿಗೆ ಒಂದು ಪ್ರಸಿದ್ಧಿಯವರದು ಮನೆ ಮಾತಾಗಿದೆ. ದೇಶದ ನಾನಾ ಭಾಗ, ವಿಶೇಷವಾಗಿ ಕರ್ನಾಟಕದ ಎಲ್ಲ ಭಾಗ, ಮಹಾರಾಷ್ಟ್ರದಿಂದ ಸಿದ್ಧಾರೂಢರ ಭಕ್ತರಿದ್ದಾರೆ. ಅದ್ವೈತ ಸಿದ್ಧಾಂತದ ಪ್ರತಿಪಾದಕರಾಗಿ ಅವರು ಅನನ್ಯವಾದಂಥ ಕಾರ್ಯವನ್ನು ಈ ಭಾಗದಲ್ಲಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ತಿಳಿದಿರುವಂತೆ ಇಪ್ಪತ್ತೇಳನೇ ತಾರೀಕು ಸಿದ್ಧಾರೂಢರ ಜಾತ್ರಾ ಮಹೋತ್ಸವವಿದೆ, ಶಿವರಾತ್ರಿಯ ಮರುದಿವಸ. ಅವತ್ತಿನ ಸಂದರ್ಭದಲ್ಲಿ ಮಹಾರಥೋತ್ಸವ ಜರುಗಲಿದ್ದು, ಭಜನೆ, ಕೀರ್ತನೆ, ಮಹಾಪ್ರಸಾದ, ಅನ್ನ ಸಂತರ್ಪಣೆ ಇವೆಲ್ಲ ನಡೆಯಲಿದೆ. ತಾವೆಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಬೇಕು, ಅಜ್ಜನ ಆಶೀರ್ವಾದ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸ್ತೇನೆ. ನಮಸ್ಕಾರ.